Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತು ನಿಮ್ಮ ರುಚಿ ಮಲೆನಾಡುವಿನಲ್ಲಿ ಒಂದು ಬೆಳಗಿನ ತಿಂಡಿ, ಸೂಪರಾಗಿರುವಂತಹ ತಿಂಡಿ ಸಬ್ಬಕ್ಕಿ ಪಲಾವ್ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಪ್ರತಿದಿನ ಒಂದೇ ಥರದ ತಿಂಡಿ ತಿಂದು ಬೋರಾಗಿರುತ್ತೆ. ಹಾಗಾಗಿ ಈ ಥರ ಒಂದು ಡಿಫ್ರೆಂಟು ತಿಂಡಿಗಳನ್ನ ಟ್ರೈ ಮಾಡಿ. ಮತ್ತು ಇದು ಲೈಟ್ ವೆಯ್ಟ್ ಆಗಿರುತ್ತೆ, ಡಯೆಟ್ ಮಾಡೋರಿಗೆ ಸೂಪರ್ ತಿಂಡಿ ಅಂತಲೇ ಹೇಳ್ಬೋದು. ಮೊದಲಿಗೆ ನಾನು 2 ಕಪ್ಪಾಗೋಷ್ಟು ನೈಲಾನ್ ಸಬ್ಬಕ್ಕಿನ ಕ್ಲೀನಾಗಿ ತೊಳ್ಕೊಂಡು 1 ಅವರು ನೆನೆ ಇಟ್ಕೊಂಡಿದ್ದೆ. ನೋಡಿ, 2 ಕಪ್ಪಾಗೋಷ್ಟು ತೊಗೊಂಡಿದ್ದೀನಿ. ನೀವು ಯಾವ ಮೆಜರ್ಮೆಂಟಲ್ಲಿ ತೊಗೊಳ್ತೀರಾ ಹಾಗೆ ಮಾಡ್ಕೊಳ್ಳಿ. ನಾನು ಚಿಕ್ಕದು ಕಪ್ಪಲ್ಲಿ 2 ಕಪ್ ತೊಗೊಳ್ತಾ ಇದ್ದೀನಿ. ಇದು ಸಣ್ಣದು ನೈಲಾನ್ ಸಬ್ಬಕ್ಕಿ ಬರುತ್ತಲ್ಲ, ಅದು ದಪ್ಪ ಅಲ್ಲ, ಸಣ್ಣದು. ಕ್ಲೀನಾಗಿ ವಾಶ್ ಮಾಡಿಕೊಂಡು 1 ಅವರು ನೆನೆ ಇಡೋಣ. 1 ಅವರ್ ನೆನೆ ಇಟ್ಟಂಥ ನಂತರ ಈ ನೀರನ್ನೆಲ್ಲ ಬಸ್ಕೋಬೇಕಾಗತ್ತೆ. ನೀರಲ್ಲಿ ನೆಂದ ನಂತರ ಇದು ಒಂಥರ ಹರಳು ಥರ ಆಗಿರುತ್ತೆ. ಅಂದರೆ ನೀರೆಲ್ಲ ಕುಟ್ಕೊಂಡು ಸ್ವಲ್ಪ ಉಬ್ಬಿರುತ್ತೆ ನೋಡಿ, ಈ ಥರ ದಪ್ಪಾಗಿರುತ್ತೆ. ಇದನ್ನು ಈಗ ಇದರಲ್ಲಿರುವಂತಹ ನೀರನ್ನು ಬಸ್ಕೊಂಡು ಒಂದು ಹಬೆ ಪಾತ್ರೆಯಲ್ಲಿ ಇದನ್ನು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಬಟ್ಟೆ ಇಲ್ಲ ಅಂತಂದರೆ ಪಾತ್ರೆಯಲ್ಲೂ ಸಹ, ಇಲ್ಲ ಈ ಥರ ಜಾಲರಿ ಇದ್ದರೆ ಜಾಲರಿಲೂ ಸಹ ಇಟ್ಬಿಟ್ಟು ಹಬೆ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು. ನೋಡಿ, ನೀರನ್ನೆಲ್ಲ ಈ ಥರ ಸೋಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದೇ ಥರದ ತಿಂಡಿ ತಿಂದು ಮಕ್ಕಳಿಗೂ ಬೋರಾಗಿರುತ್ತೆ, ನಮಗೂ ಬೋರಾಗಿರುತ್ತೆ. ಈ ಥರ ಒಂದು ಡಿಫ್ರೆಂಟಾಗಿರೋ ತಿಂಡಿ ಬೆಳಿಗ್ಗೆ ಆಗಿರ್ಬೋದು, ರಾತ್ರಿಗಾಗಿರ್ಬೋದು, ನಾವು ಮಾಡ್ಕೋಬೋದು. ಸೂಪರಾಗಿರುತ್ತೆ. ಇದು ನಾನು ವಾಂಗಿಬಾತ್ ಪೌಡ್ರು ಹಾಕಿ ಮಾಡಿರೋದ್ರಿಂದ ಇದು ವಾಂಗಿಬಾತು ಅಂತಲೂ ಹೇಳ್ಬೋದು, ಪಲಾವ್ ಅಂತಲೂ ಹೇಳ್ಬೋದು, ತರಕಾರಿ ಹಾಕಿರೋದ್ರಿಂದ. ಇಲ್ಲ ನಾವು ಬದನೆಕಾಯಿ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೇಮ್ ಪಲಾವ್ ಥರನೇ ಬರುತ್ತೆ, ಆದರೆ ಅನ್ನ ಇರಲ್ಲ, ಅನ್ನದ ಬದಲು ಸಬ್ಬಕ್ಕಿ ಇರುತ್ತೆ. ನೋಡಿ, ಈಗ ಇದ್ರ ಜೊತೆಗೆ ಸ್ವಲ್ಪ 1 ಸ್ಪೂನ್ ಎಣ್ಣೆ ಹಾಕೋಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ಒಂದು ಬಟ್ಟೆಯಲ್ಲಿ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಎಣ್ಣೆ ಹಾಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಎಣ್ಣೆ ತುಪ್ಪ ಯಾವುದು ಹಾಕಲಿಲ್ಲ ಅಂದರೂ ಪರವಾಗಿಲ್ಲ. ಕೆಲವರು ಡೌಟ್ ಇದ್ದರೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಈಗ 10 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡಾಯಿತು. ನೋಡಿ, ಈಗ ಎಲ್ಲ ಬೆಂದಿದೆ. ಈಗ ನಂತರ ಇದನ್ನು ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದರೆ ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು. ಉಪ್ಪು ಹಾಕು ಸಹ ಬೇಯಿಸ್ಕೋಬೋದು. ನಾನು ಉಪ್ಪಿಗೆ ಏನು ಹಾಕಿರಲಿಲ್ಲ, ನಾವು ಡೈರೆಕ್ಟಾಗಿ ಬೇಯಲಿಕ್ಕೆ ಹಾಕಿದ್ದೆ. ನಂತರ ಈಗ ಒಗ್ಗರಣೆಗೆಲ್ಲ ಹಾಕ್ಕೊಳ್ತೀವಲ್ಲ, ಆವಾಗ ಹಾಕ್ಬೋದು. ತುಂಬ ಚೆನ್ನಾಗಿ ಬೆಂದಿತ್ತು, ಹರಳರಳು ಥರ. ಈಗ ಒಂದು ಬಾಣಲಿಗೆ ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾಗಿದ್ದ ತರಕಾರಿಗಳನ್ನ ಹಾಕ್ಕೋಬೋದು. ಆಲೂಗೆಡ್ಡೆ, ನವಿಲುಕೋಲು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನಾನು ಮೂರೇ ಮೂರು ತರಕಾರಿಗಳನ್ನು ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಹಾಕಿದ ನಂತರ ಒಂದು ಕ್ಯಾಪ್ಸಿಕಮ್ಮು, ಒಂದು ಕ್ಯಾರೆಟು, ಒಂದು 4ರಿಂದ 5 ಬೀನ್ಸ್ ಮಾತ್ರ ತೊಗೊಂಡಿದ್ದೀನಿ. ನಾನು ಇದಕ್ಕೆ ಈರುಳ್ಳಿ ಆಗಲಿ ಹಸಿರು ಮೆಣಸಿನ್ಕಾಯಿ ಆಗಲಿ ಏನನ್ನು ಆ್ಯಡ್ ಮಾಡ್ತಾಯಿಲ್ಲ. ಓನ್ಲಿ ತರಕಾರಿಗಳು ಎಣ್ಣೆಲೆ ನೀಟಾಗಿ ಫ್ರೈ ಆಗಬೇಕು. ಇದು ನೀರಲ್ಲಿ ಬೇಯಿಸ್ಕೋಬಾರ್ದು, ಎಣ್ಣೆಲೆ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು ಇಷ್ಟೇ ತೊಗೊಂಡಿದ್ದೀನಿ. ಆಲೂಗೆಡ್ಡೆನೂ ಸಹ ನಾನು ಸೇರಿಸಿಲ್ಲ, ಏಕೆಂದರೆ ಲೈಟಾಗಿರಬೇಕು. ನಾವು ಡಯೆಟ್ ಫುಡ್ಡು ಅಂತ ಹೋದಾಗ ತುಂಬ ಹೆವಿ ಮಾಡ್ಕೋಬಾರ್ದು. ಆಲೂಗೆಡ್ಡೆ ವಾಯು, ಹಾಗಾಗಿ ಅದನ್ನು ಪಕ್ಕಕ್ಕಿಡಬೇಕು. ಈ ಥರ ಒಂದು ಹೆಲ್ತಿಯಾಗಿರುವಂತಹ ತರಕಾರಿಗಳನ್ನ ಹಾಕ್ಕೊಂಡು ಸಿಂಪಲ್ಲಾಗಿ ನಾವು ಮಾಡ್ಕೊಳ್ಳೋವಾಗ ಇದು ಒಂದು ಕೆಲವೊಂದು ತರಕಾರಿಗಳನ್ನು ಬಿಡಬೇಕಾಗುತ್ತೆ. ನಂತರ ಇದಕ್ಕೆ ಎಣ್ಣೆಯಲ್ಲಿ ಕ್ಲೀನಾಗಿ ತರಕಾರಿ ಬೆಂದ ನಂತರ 2 ಸ್ಪೂನ್ ಆಗೋಷ್ಟು ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮನೇಲೇ ಮಾಡಿದಂತಹ ವಾಂಗಿಬಾತ್ ಪೌಡ್ರು ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೊಂಡು ಮಾಡಿದ್ದೀನಿ. ಇಲ್ಲ ಅಂದರೆ ನಾವು ಹಸಿಮೆಣ್ಸಿಕಾಯಿ, ಈರುಳ್ಳಿ, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಪಲಾವ್ ಥರನೂ ಸಹ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೊಂಡು ಪಲಾವ್ ಥರನೂ ಮಾಡ್ಕೋಬೋದು. ಇದನ್ನು ನಾನು ಸಿಂಪಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಮಾಡ್ಕೊಂಡಿದ್ದೀನಿ. ನಮ್ಮ ಆರೋಗ್ಯಕ್ಕೆ ಯಾವುದು ತರಕಾರಿ ಸೂಟ್ ಆಗಲ್ವೋ ಅಥವಾ ಹಿಡ್ಸಲ್ವೋ ಅಂಥ ತರಕಾರಿನ ಫ್ರೆಂಡ್ಸ್ ನಾವು ಬಿಡಲೇಬೇಕಾಗುತ್ತೆ. ಯಾಕಂದರೆ ಆಲೂಗೆಡ್ಡೆ ಅಂಥವೆಲ್ಲ ವಾಯು ಅಂಶ ಇರೋದ್ರಿಂದ ಕಾಳು, ಆಲೂಗೆಡ್ಡೆ ಅವೆಲ್ಲ ಸ್ವಲ್ಪ ನಾವು ಈ ಒಂದು ಅಡುಗೆಯಲ್ಲಿ ತ್ಯಜಿಸಬೇಕಾಗತ್ತೆ. ನೋಡಿ, ಈಗ ಒಂದು ಬೆಂದಂತಹ ಸಬ್ಬಕ್ಕಿನ ಮಸಾಲೆಗೆ ಹಾಕ್ಕೊಂಡು ಈ ಒಂದು ಮಿಶ್ರಣಕ್ಕೆ ಹಾಕ್ಕೊಂಡು ನೀಟಾಗಿ ಒಂದು 10 ನಿಮಿಷಗಳ ಕಾಲ ಹಿಂಗೆ ಹೊಂದಿಸ್ಬೇಕಾಗತ್ತೆ. ಯಾಕಂದರೆ ಅದು ಈ ಸಬ್ಬಕ್ಕಿ ಜೊತೆಗೆ ಕ್ಲೀನಾಗಿ ಹೊಂದ್ಕೋಬೇಕು. ನಂತರ ಇದಕ್ಕೆ ಒಂದೇ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಿರಳಿ ಹುಳಿ ಹಾಕ್ಕೊಂಡಿದ್ದೀನಿ. ಹಿರಳಿಕಾಯಿ ಹುಳಿನ ಹಾಕ್ಕೊಂಡಿದ್ದೀನಿ. ನಿಂಬೆ ರಸ ಬೇಕಾದ್ರೂ ಹಾಕ್ಕೋಬೋದು, ಹುಣಸೆ ರಸ ಯಾವುದಿದೆ ನಿಮಗೆ ಆಪ್ಷನಲ್ಲು, ನಿಮಗೆ ಯಾವ್ದು ಇಷ್ಟ ಅದನ್ನು ಹಾಕ್ಕೋಬೋದು. ನನಗೆ ಹಿರಳಿ ಹುಳಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಹಿರಳಿ ಹುಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಮತ್ತೊಂದು ಸಲ 5 ನಿಮಿಷಗಳ ಕಾಲ ಹೊಂದಿಸಿದ್ರೆ ಸಬ್ಬಕ್ಕಿ ವಾಂಗಿಬಾತು, ಸಬ್ಬಕ್ಕಿ ಪಲಾವ್ ಯಾವುದಾದ್ರೂ ಸರಿ ಅನ್ಕೋಬೋದು, ರೆಡಿ. ಇದು ಸಂಜೆ ನೈಟು ಊಟಕ್ಕಾಗಿರ್ಬೋದು ಅಥವಾ ಬೆಳಗ್ಗೆ ತಿಂಡಿಗೆ ಲೈಟ್ ವೆಯ್ಟ್ ಫುಡ್ಡು ಅಂತಲೇ ಹೇಳ್ಬೋದು. ಇದಕ್ಕೆ ತೆಂಗಿನ ತುರಿ ಹಾಕೋಬೋದು. ಅದೇ ನಾನು ಹೇಳಿಲ್ವಾ, ಡಯೆಟ್ ಫುಡ್ ಆಗಿರೋದ್ರಿಂದ ನಾನು ಯಾವುದನ್ನು ಜಾಸ್ತಿ ಸೇರಿಸಿಲ್ಲ, ಲೈಟಾಗಿ ಮಾಡ್ಕೊಂಡಿದ್ದೀನಿ. ನೀವು ಮಾಡ್ಕೊಳ್ಳೋದಾದರೆ ರಿಚ್ ಆಗಿರಲಿ ಒಂದು ತಿಂಡಿ ಅಂದರೆ ಇವನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಬೇರೆ ಬೇರೆ ತರಕಾರಿಗಳನ್ನು ಸೇರಿಸ್ಕೊಂಡು ನವಿಲುಕೋಲು ಎಲ್ಲ ಮಾಡ್ಕೋಬೋದು. ನೋಡಿದ್ರಲ್ಲ friends, thank you for watching.